ಕೊರೋನಾದಿಂದ ಮೃತರಾದ ಬಿಪಿಎಲ್ ಕುಟುಂಬಕ್ಕೆ ಒಂದು ಲಕ್ಷ ಪರಿಹಾರ. ದುಡಿಯುವ ಸದಸ್ಯನಲ್ಲದಿದ್ದರೂ ಬಿಪಿಎಲ್ ಕುಟುಂಬಕ್ಕೆ ಪರಿಹಾರ. ದುಡಿಯುವ ಸದಸ್ಯನಿದ್ದರಷ್ಟೇ ಪರಿಹಾರ ಅಂತ ನಿಬಂಧನೆಯನ್ನ ಹಾಕಲಾಗಿತ್ತು. ಇದಕ್ಕೆ ಬದಲಾವಣೆಯನ್ನ ತರಲಾಗಿದೆ. ಪರಿಹಾರ ಪಡೆಯಲು ಕುಟುಂಬದ ದುಡಿಯುವ ಸದಸ್ಯರಾಗಿದ್ರೆ ಮಾತ್ರ ನೀಡುವುದಾಗಿ ಸರ್ಕಾರ ಹೇಳಿತ್ತು. ಇದೀಗ ಈ ನಿಬಂಧನೆಯನ್ನ ತೆಗೆದುಹಾಕಿದೆ ಸರ್ಕಾರ. ಬಿಪಿಎಲ್ ಕುಟುಂಬದ ಯಾವುದೇ ಸದಸ್ಯ ಕೊರೋನಾಯಿಂದ ಮೃತಪಟ್ಟಿದ್ರೆ ಅಂತಹವರಿಗೆ ಒಂದು ಲಕ್ಷ ಪರಿಹಾರ ನೀಡಲಾಗತ್ತೆ. ಹೊಸದಾಗಿ ತಿದ್ದುಪಡಿ ಆದೇಶವನ್ನ ಮಾಡಿದ ಸರ್ಕಾರ. ಕೋವಿಡ್ನಿಂದ ಮೃತಪಟ್ಟ ವ್ಯಕ್ತಿಗೆ ಯಾವುದೇ ವಯಸ್ಸಿನ ನಿಬಂಧನೆಯನ್ನು ಕೂಡ ಹಾಕಲಾಗಿಲ್ಲ. ಈ ಹಿಂದೆ ಏನು ಈಗ ಬಿಪಿಎಲ್ ಕಾರ್ಡ್ ಇದ್ದಂಥವರ ಕುಟುಂಬದಲ್ಲಿ ಯಾರಾದ್ರೂ ದುಡಿಯುವ ವ್ಯಕ್ತಿ ಮೃತಪಟ್ರೆ ಅಂಥವ್ರಿಗೆ ಮಾತ್ರ ಪರಿಹಾರವನ್ನ ಕೊಡ್ಲಾಗತ್ತೆ ಅಂತ ಏನ್ ನಿಬಂಧನೆಯನ್ನ ಹಾಕಲಾಗಿತ್ತು, ಅದಕ್ಕೆ ತಿದ್ದುಪಡಿಯನ್ನ ತರಲಾಗಿದೆ.